ಏನು ಇವತ್ತು ರಾಜ್ಯ ಸರ್ಕಾರ ಯಾದಗಿರಿ ಜಿಲ್ಲೆಯ ರೈತರನ್ನು ಇವತ್ತು ಕಡೆಗಾಣಿಸ್ತಕ್ಕಂಥದ್ದು, ಇವತ್ತು ನೀರು ಬಿಡದೆ ಇವತ್ತು ನಾರಾಯಣಪುರ ಜಲಾಶಯಕ್ಕೆ ಎಡದಂಡೆ ಮತ್ತು ಬಲದಂಡೆಗೆ ಸಾವಿರಾರು ಎಕರೆ ಇವತ್ತು ಭತ್ತ ಇನ್ನಿತರ ಬೇರೆ ಬೆಳೆಗಳಿಗೆ ಏನಾದರೂ ನೀರು ಹರಿಸದೇ ಇರ್ತಕ್ಕಂಥದ್ದು. ರೈತರಿಗೆ ಇವತ್ತು ಸುಮಾರು ಒಬ್ಬ ರೈತರಿಗೆ ಕನಿಷ್ಠ ಪಕ್ಷ ಸಣ್ಣ ರೈತ ಇದ್ದರೂ ಕೂಡ ಹತ್ತರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಇವತ್ತು ನಷ್ಟ ಆಗ್ತದೆ ಅಂತಕ್ಕಂಥದ್ದು. ಇದು ರೈತರ ನಷ್ಟ ಅಲ್ಲ, ಇಡೀ ದೇಶಕ್ಕೆ ನಷ್ಟ ಅಂತಕ್ಕಂಥದ್ದು. ಇವತ್ತು ಕೈಗೆ ಬಂದಿರತಕ್ಕಂಥ ಬೆಳೆಯನ್ನು ಉಳಿಸ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಬೇಕಾಗಿತ್ತು. ಏನು ಇವತ್ತು ನಮ್ಮ ಕಲಬುರಗಿಯ ಹೈಕೋರ್ಟಿಂದ ಏನು ಆದೇಶ ಆಗಿತ್ತು, ಆ ಒಂದು ಆದೇಶವನ್ನು ಸ್ಟೇ ತೊಗೊಂಡು ಬಂದು ಇವತ್ತೇನದ ತಡೆಯಾಜ್ಞೆ ತಂದಗಿಸಿಂದ ಇವತ್ತು ರೈತರಿಗೆ ನೀರು ಬಿಡದೇ ಇರ್ತಕ್ಕಂಥದ್ದು ಇದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಯೋಗ್ಯ ಆಗಂಗಿಲ್ಲ. ರೈತರ ಶಾಪ ತಟ್ಟದೆ ಇವತ್ತೇನದ ನೀವು ಕೂಡ ಒಂದಲ್ಲ ಒಂದು ದಿನ ನಿಮ್ಮ ಕುಟುಂಬಗಳು ಕೂಡ ಇವತ್ತು ಬೀದಿಗೆ ಬರ್ತಾವಂತಕ್ಕಂಥ ಇವತ್ತು ರೈತರು ಶಾಪ ಆಗ್ತಾರೆ. ಅದಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿರ್ಬೋದು, ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ನಮ್ಮ ಯಾದಗಿರಿ ಜಿಲ್ಲೆಯ ಶರಣಬಸಪ್ಪಗೌಡ ದರ್ಶನಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಇಲ್ಲಿ ಏನು ಇವತ್ತು ರೈತರಿಗೆ ನಷ್ಟ ಆಗ್ತದ, ರೈತರು ಏನು ಸಾವಾಗ್ತದ, ಇದಕ್ಕೆಲ್ಲನೂ ಕೂಡ ನೀವೇ ಅಂತಕ್ಕಂಥದ್ದು ಇವತ್ತು ತಾವೇ ಹೊಣೆ ಆಗ್ತೀರಿ. ಇವತ್ತು ತಮ್ಮ ಸರ್ಕಾರನೇ ಹೊಣೆ ಆಗ್ತದ. ಇವತ್ತೇನು ಸಲಹೆ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ್ ಕೂಡ ಇದನ್ನು ಹೊಣೆಯನ್ನು ಹೊರಬೇಕಾಗ್ತದ. ಈಗಾಗಲೇ ಇಬ್ಬರು ಇವತ್ತು ನಮ್ಮ ಜಿಲ್ಲೆಯಲ್ಲಿ ನೀರು ಬರಂಗಿಲ್ಲ ಅಂತೇಳಿ ಕೇಳಿ ಕಳೆದ ಒಂದು ಎರಡು ವಾರದಲ್ಲಿ ರೈತರ ಆತ್ಮಹತ್ಯೆ ಆಗಿರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ರೈತರನ್ನು ಬಲಿ ತಗೊಂತ ಈ ಒಂದು ಸರ್ಕಾರ ಅಂತಕ್ಕಂಥದ್ದು ಈಗಾಗಲೇ ತಾವು ಪ್ರೂವ್ ಮಾಡ್ಲಕ್ಕೆ ಹೊಂಟಿದ್ದೀರಿ. ಇವತ್ತು ರೈತರು ಸುಮ್ಮನೆ ಇರಂಗಿಲ್ಲ. ಯಾದಗಿರಿ ಜಿಲ್ಲೆಗೆ ಮುಖ್ಯಮಂತ್ರಿಗಳು ಮುಂದೆ ಏನಾದರೂ ಬಂದ್ರೆ ಇವತ್ತು ರೈತರು ಎಲ್ಲರೂ ಕೂಡ ಮುತ್ತಿಗೆ ಆಗ್ತಕ್ಕಂಥ ಕೆಲಸ ಮಾಡ್ಬೇಕಾಗ್ತದ. ಎಚ್ಚರಿಕೆ ಇರಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಿಳಿಸಿ, ಏನು ತಕ್ಷಣ ಸರ್ಕಾರ ತಮ್ಮ ಮನಸ್ಸನ್ನು ಬದಲಾಯಿಸಿ ಈ ಒಂದು ಎಡದಂಡೆ ಮತ್ತು ಬಲದಂಡೆಗೆ ಕಾಲುವೆಗೆ ಏನಾದ್ರು ನೀರು ಹರಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಇವತ್ತು ಯಾದಗಿರಿ ಜಿಲ್ಲೆಯಿಂದ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಒತ್ತಾಯವನ್ನು ಮಾಡ್ತೀವಿ. ನನ್ನ ಹೆಸರು ಮಹೇಶ್ ಗೌಡ ಎಂ ಸುಬೇದಾರ್ ಸಾಗರ್, ರಾಜ್ಯ ಕಾರ್ಯಾಧ್ಯಕ್ಷರು. ನಮಸ್ಕಾರ.